ನಾಪೋಕ್ಲುವಿನ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಕೊಡಗು ಜಿಲ್ಲಾ ಗೊಲ್ಲ ಸಮಾಜದ ವತಿಯಿಂದ ಏರ್ಪಡಿಸಿರುವ ವಾರ್ಷಿಕ ಕ್ರೀಡಾಕೂಟವನ್ನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾಗಿರುವ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಉದ್ಘಾಟಿಸಿ ಶುಭ ಹಾರೈಸಿದರು.
ಬಲ್ಲೆ ಬಲ್ಲೆ ಎಂಗತ್ತನಿಗೂ ಪ್ರತಿ ಒಬ್ಬಂಗೂ ಗೊತ್ತುಳ್ಳಂತ ವ್ಯಕ್ತಿ. ಕಾರ್ಯನಿರ್ವಹಿಸಿದ್ರೆ ಅನ್ನೋಂಚಿಗೆ 24 ಗಂಟೆ ಅಲ್ಲ.
ಈಗಾಗಲೇ ಬೆಂದು ಕಳಿಕಾರಡ.
ಈ ಸಂದರ್ಭ ಮಾತನಾಡಿದವರು, ಕೊಡಗು ಜಿಲ್ಲೆಯ ಗೊಲ್ಲ ಸಮಾಜದ ಬಾಂಧವರೆಲ್ಲ ನಾಪೋಕ್ಲು ಕ್ರೀಡಾಂಗಣದಲ್ಲಿ ಸಮಾವೇಶಗೊಂಡು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇರುವುದು ವಿಶೇಷ ಮೆರುಗನ್ನ ತಂದಿದೆ ಎಂದು ಬಣ್ಣಿಸಿದರು.
ಪೊನ್ನುಕಂಡ ಒಕ್ಕಕಾರ ದೊಡ್ಡ ಪುಲಿಕೋಟ್ ಪಿಂಜ ಅರೆಯಂಡ ಒಕ್ಕಕಾರ ಮಡಿಕೇರಿ ಇಂಗಡ ಮೀದ ಆದ್ಯತ್ರ ಕಳಿಕೂಟ ನಡಪ.
ಭಾರಿ ஒரு ಖುಷಿಲಿ ಈ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಿದವಳು. 10 ತಂಡ ಈ ಕಳಿನ ಕಲ್ಚರುಂಡು. 2 ದಿವಸತ್ರ ஒரு ನೆಮ್ಮೆರ ಮಾದರಿ ನಡಿಪಂತ ಈ ஒரு ಕಳಿக்கு ಶುಭಾಶಯವನ್ನು ಕೋರಿ. ನಂಗಡ ನಾಡದ ಚೆರಿಯ ಚೆರಿಯ ಸಮುದಾಯ, ಅದರಲ್ಲಿ ಗೊಲ್ಲ ಸಮಾಜ ಕೂಡ ಒಂದು. ವಿಭಿನ್ನವಾದಂಥ ಆಚಾರ ವಿಚಾರ, ತಾಂಡದೆ ಸಂಸ್ಕೃತಿ ಇವೆಲ್ಲನೂ ರಕ್ಷಣೆ ಮಾಡಿಟ್ಟು ನಾವೆಲ್ಲ ಒಗ್ಗಟ್ಟ ಕೆಲಸ ಮಾಡಿಸಿ ಮಾತ್ರ ಚೆರಿಯ ಚೆರಿಯ ಸಮುದಾಯ ಉಳಿಯೋಕೆ ಸಾಧ್ಯ. ಇಲ್ಲತ್ತ ಪಚ್ಚೆಗೆ ಇದೇ ಥರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಸಂಖ್ಯೆ ಆಧಾರಿತ ನಿರ್ಧಾರ ನಿಯಮ ರೂಪಿಸಿರು. ಅದು ನಾನು ಎಲ್ಲ ಚೆರಿಯ ಸಮುದಾಯದ ಕಾರ್ಯಕ್ರಮಕ್ಕೆ, ಅದರಲ್ಲೂ ಕ್ರೀಡಾಕೂಟಕ್ಕೆ ಭಾಗವಹಿಸಿದ್ದು. ಅಂಗಡ ಸಂಸ್ಕೃತಿನ, ಅಂಗಡ ಆಚಾರ ವಿಚಾರನ, ಉಡುಪುನ, ಭಾಷೆನ, ಪದ್ಧತಿನ ಕಾಪಾಡುವಂಥ ಒಂದು ಪ್ರಯತ್ನಕ್ಕೆ ಪೂರ್ಣ ಸಹಕಾರ ಕೊಟ್ಟಂತೆ ಬಂದರು. ಗೊಲ್ಲ ಸಮಾಜದ ಅಂಗಡ ಎಲ್ಲ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂಥ, ಕಾಕರಂತ ಎಲ್ಲ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಇಂದು ನಾಲ್ಕು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಗೊಲ್ಲ ಸಮಾಜದ ಅಧ್ಯಕ್ಷರಾದ ಅರೆಯಡ ಎ ಭೀಮಯ್ಯ, ಕ್ರೀಡಾ ಸಮಿತಿ ಅಧ್ಯಕ್ಷ ತುತ್ಯಂಡ ಅಜಂತ್ ನಾಣಯ್ಯ, ಮಾಜಿ ಸೈನಿಕ ಕೈಬೇಲಿರ ಎಂ ಭೀಮಯ್ಯ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.